ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಮಾಡ್ತಾಯಿದ್ದೀನಿ ಗಿಣ್ಣ. ಗಿಣ್ಣದ ಹಾಲು ಸಿಗೋದೇ ಅಪರೂಪ. ಸಿಕ್ಕಾಗ ಈ ರೀತಿ ಮಾಡ್ಕೋಬೇಕು. ಸರಿಯಾದ ರೀತಿಯಲ್ಲಿ ಹೇಗೆ ಮಾಡೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ಗಿಣ್ಣ ಮಾಡೋದಕ್ಕೆ ಮೊದಲಿಗೆ ನಾನು ಬೆಲ್ಲನ ತುರಿತಾ ಇದ್ದೀನಿ. ಈ ರೀತಿ ತುರಿಯೋದು ಒಳ್ಳೆಯದು, ಇಲ್ಲ ಕುಟ್ಟುಬಿಟ್ಟು ಹಾಕ್ಬೋದು. ಕುಟ್ಟಿದ್ರೆ ಏನಾಗುತ್ತೆ, ಸ್ವಲ್ಪ ಸ್ವಲ್ಪ ಬೆಲ್ಲ ಉಂಡುಂಡೆ ಹಾಗೆ ಇರುತ್ತೆ. ಈ ರೀತಿ ತುರಿಯೋದ್ರಿಂದ ನೋಡಿ ಹೀಗೆ ನೈಸಾಗಿ ಪುಡಿ ಪುಡಿಯಾಗಿ ಬರುತ್ತೆ. ನೋಡಿ, ಸಿಹಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ನಾನು ತುರಿದಿಟ್ಟಿದ್ದೀನಿ. ಇದು ಗಿಣ್ಣದ ಹಾಲು, ಮೊದಲನೇ ದಿನದ ಹಾಲಿದು. ಮೊದಲನೇ ದಿನದ ಹಾಲಿಗೆ ಅರ್ಧ ಲೀಟ್ರಿಂದ 1 ಲೀಟ್ರ್ ತನಕ ನಾವು ಬೇರೆ ಮಾಮೂಲಿ ಹಾಲನ್ನು ಮಿಕ್ಸ್ ಮಾಡ್ಕೋಬೋದು. ನಾನು ಒಂದು ಅರ್ಧ ಲೀಟ್ರು ಮಿಕ್ಸ್ ಮಾಡಿದ್ದೀನಿ. ಅರ್ಧ ಲೀಟ್ರ್ ಗಿಣ್ಣದ ಹಾಲಿಗೆ ಮತ್ತು ಮಾಮೂಲಿಯಾಗಿ ಬಳಸೋಂಥ ಹಾಲನ್ನು ಅರ್ಧ ಲೀಟ್ರು ಮಿಕ್ಸ್ ಮಾಡಿದ್ದೀನಿ. ಈಗ ತುರಿದಿಟ್ಟಿರೋಂಥ ಬೆಲ್ಲ ಹಾಕ್ತಾಯಿದ್ದೀನಿ. ನೋಡಿ, ಬೆಲ್ಲ ಇದೆಯಲ್ಲ, ತುರಿಯೋದ್ರಿಂದ ಚೆನ್ನಾಗಿ ನೈಸಾಗಿ ಪುಡಿ ಆಗುತ್ತೆ. ಈ ರೀತಿ ಸ್ವಲ್ಪ ಮಿಕ್ಸ್ ಮಾಡಿದ್ರೆ ಸಾಕು, ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಇಲ್ಲ ಸರಿಯಾಗಿ ಬೆಲ್ಲ ಕರಗಿಲ್ಲ, ಉಂಡುಂಡೆ ಹಾಗೆ ಇತ್ತು ಅಂದರೆ ಗಿಣ್ಣ ಮಾಡಾದ್ಮೇಲೆ ಕೆಳಗೆ ಬೆಲ್ಲ ಹಾಗೆ ಉಳ್ಕೊಂಬಿಡುತ್ತೆ. ಹಾಗಾಗಿ ಬೆಲ್ಲ ಚೆನ್ನಾಗಿ ಕರಗೋ ಥರ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ಚೆನ್ನಾಗಿ ಕರಗಬೇಕು. ಈಗ ಈ ಹಾಲನ್ನು ಸೋಸ್ಕೊತಾ ಇದ್ದೀನಿ. ಬೆಲ್ಲದಲ್ಲಿ ಕೆಲವು ಸಲ ಚಿಕ್ಕ ಚಿಕ್ಕ ಕಲ್ಲು ಕಡ್ಡಿನೂ ಇರುತ್ತೆ. ನೋಡಿ, ಈ ರೀತಿ ನೋಡಿ, ಇದರಲ್ಲಿ ಇದೆ ಇನ್ನು ಚಿಕ್ಕ ಚಿಕ್ಕ ಕಲ್ಲಿದೆ. ಈ ರೀತಿ ಸೋಸ್ಕೊಂಡಾದಮೇಲೆ ಒಂದು 6 ಏಲಕ್ಕಿ ನಾನು ಪುಡಿ ಮಾಡಿ ಹಾಕಿದ್ದೀನಿ. ಒಂದು 5-6 ಹಾಕ್ಬೋದು. ಇದನ್ನು ಸರಿಯಾಗಿ ಮಿಕ್ಸ್ ಮಾಡಿ ಈಗ ಆವಿಯಲ್ಲಿ ಬೇಯಿಸಬೇಕು. ಈ ರೀತಿ ತುಂಬ ಸುಲಭ ಗಿಣ್ಣ ಮಾಡೋದ್ರಲ್ಲಿ ಏನು ಕಷ್ಟ ಇಲ್ಲ, ತುಂಬ ಬೇಗ ಆಗೋಗುತ್ತೆ. ಒಂದು ಮೀಡಿಯಮ್ ಫ್ಲೇಮಲ್ಲಿ ಒಂದು 20 ನಿಮಿಷ ನಾನು ಬೇಯಿಸಿದ್ದೀನಿ. ನೋಡಿ, ಬೇಯಿಸಿ ಆದಮೇಲೆ ಗಿಣ್ಣ ಸೂಪರಾಗಿ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಒಳ್ಳೆ ಐಸ್ ಕ್ರೀಮ್ ಥರ ಆಗಿದೆ. ಇದಕ್ಕೆ ಇನ್ನೂ ಕೂಡ ಹಾಲು ಮಿಕ್ಸ್ ಮಾಡ್ಕೋಬೋದು. ಗಿಣ್ಣದ ಹಾಲು ಸಿಗೋದೇ ಅಪರೂಪ. ಹಾಗಾಗಿ ಮೊದಲನೇ ದಿನದ ಹಾಲು ಸಿಕ್ತು ಅಂದರೆ ಅದರಲ್ಲಿ 1 ಲೀಟ್ರ್ ತನಕ ಮತ್ತು ಹಾಲನ್ನು ನಾವು ಮಿಕ್ಸ್ ಮಾಡಿ ಜಾಸ್ತಿ ಗಿಣ್ಣು ಮಾಡ್ಕೊಂಡು ತಿನ್ಬೋದು.
ನೋಡಿ, ಸೂಪರಾಗಿ ಗಿಣ್ಣು ರೆಡಿ ಆಯಿತು. ತಣ್ಣಗಾದ್ಮೇಲೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.